ಆವಾಗಲೇ ಪೊಲೀಸವರು ಮುನ್ನೂರು ರೂಪಾಯಿ ಈಸ್ಕೊಂಡು ಸಹ ನಮ್ಮನ್ನ ಆ ಜಾಗದಿಂದ ಇದು ಮಾಡಿಬಿಟ್ರು. ಇಲ್ಲ ನೀವು ಇಡಂಗಿಲ್ಲ, ಮೆಟ್ರೋ ಸ್ಟೇಷನ್ ಬೇಡ ಅಂತ ಹೇಳಿದಾಗ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರಿ. ಹೋಟ್ಲಲ್ಲಿ ಕ್ಯಾಂಟೀನಲ್ಲಿ ಪಾತ್ರೆ ತೊ ಪ್ಲೇಟ್ಸ್ ತೊಳೆಯೋದು ಕೆಲಸ ಹೋಗಿದ್ದೆ. ಆಮೇಲೆ ಕೌಂಟ್ರಲ್ಲಿ ಕೆಲಸ ಮಾಡಿದೆ. ಇದೆಲ್ಲ ಕೆಲಸ ಮಾಡಿ ಲಾಸ್ಟ್ ಕೊನೆಗೆ ನನಗೆ ಬಂದಿದ್ದು ಆಟೋ ಲೇಡೀಸ್ ಯಾಕೆ ಓಡಿಸ್ಬಾರ್ದು?
ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬರ್ತೀರಾ, ಕೊಪ್ಪಳದಿಂದ?
ಹೌದು ಸರ್. ಆಕ್ಸಿಡೆಂಟ್ ಆದಾಗ ಎರಡು ತಿಂಗಳು ಬೆಡ್ ರೆಸ್ಟ್ ಬೇಕಾಗಿತ್ತು ನನಗೆ. ಅದಕ್ಕೋಸ್ಕರ ಏನು ಮಾಡೋದು, ಸಾಲ ಬೇರೆ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೆ. ಒಂದಿನ ಹಿಂಗೆ ಆಟೋ ಓಡ್ಸೋದನ್ನ ನೋಡಿದೆ ನಾನು, ಯಾರನ್ನೋ ಸಿಗ್ನಲ್ ಜಂಪ್ ಮಾಡಿಬಿಟ್ಟೆ. ಪೊಲೀಸವ್ರು ಬಂದರು, ಅಮ್ಮ ಸಿಗ್ನಲ್ ಜಂಪ್ ಮಾಡಿದೀಯಾ ಅಂತ ಕೇಳಿದರು.
ಏನಕ್ಕಂದರೆ ಓದಿದ್ರೆ ಮಾತ್ರ ಬೆಲೆ. ಇವಾಗ ಬೆಂಗಳೂರಲ್ಲಿ ಓದಿಲ್ಲ ಅಂದರೆ ಬೆಲೆನೇ ಇಲ್ಲ ಹೆಣ್ಣು ಮಕ್ಕಳಿಗೆ.
ತಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ರೂಪಾ.
ಹಾ, ಏನು ಏನ್ ಮಾಡ್ಕೊಂಡಿದ್ದೀರಾ ಈಗ ನೀವು?
ರೂಪಾ, ನನ್ನ ವಯಸ್ಸು ಮೂವತ್ತೆರಡು ವರ್ಷ.
ಈಗ ಏನ್ ಮಾಡ್ಕೊಂಡಿದ್ದೀರಾ?
ನಾನಿವಾಗ ಆಟೋ ಓಡಿಸ್ತಿದ್ದೀನಿ ಸರ್. ಎರಡು ಏನಕ್ಕೆ ಅಂದರೆ ಸರ್, ನಾನು ಮನೆ ಕೆಲಸ ಮಾಡ್ತಿದ್ದೆ ಮುಂಚೆ.
ಏನು ಯಾಕೆ ಆಟೋ ಓಡಿಸ್ಲಿಕ್ಕೆ ಶುರು?
ಮನೆ ಕೆಲಸ, ಆಮೇಲೆ ಹೋಟ್ಲಲ್ಲಿ ಪಾತ್ರೆ ತೊಳೆಯೋ ಕೆಲಸ, ಪ್ರತಿಯೊಂದು ಕೆಲಸ ಮಾಡಿದ್ದೀನಿ ನಾನು. ಹೋಟ್ಲು ಸಣ್ಣದಾಗಿ ಹೋಟ್ಲು ಮಡಗಿದ್ರಿ, ಅದು ಲಾಸ್ ಆಯಿತು. ನನಗೊಂಥರ ಛಲ ಬಂತು. ಇವಾಗ ನಾವು ಕೆ ಹುಷಾರಿಲ್ಲ ಅಂದ್ರೂ ರಜಾ ಕೊಡಲ್ಲ ಕೆಲಸದ ಮನೆಯಲ್ಲಿ. ಹುಷಾರಿಲ್ಲ ಅಂತ ಹೇಳಿದ್ರೆ ರಜಾ ಕೊಡಲ್ಲ. ಆಮೇಲೆ ಸ್ಯಾಲ್ರಿನೂ ಸಂಬಳನೂ ಕಮ್ಮಿ ಕೊಡ್ತಾರೆ. ಏನಾದ್ರು ರಜಾ ಹಾಕಿದ್ರೆ ಇಷ್ಟು ಸಂಬಳ ಕಟ್ಟಿ ಹಿಡ್ದ್ಬಿಟ್ಟು ಕೊಡ್ತಾರೆ ನಮಗೆ. ಅದು ಮಾಡೋದ್ರಿಂದ ಮಕ್ಕಳಿಗೆ ಸಾಕೋದಾಗಲಿ ಏನು, ಈ ಬೆಂಗಳೂರಲ್ಲಂತೂ ಬಾಡಿಗೆ ಕಟ್ಟೋಕ್ಕೂ ಸಹ ಆಗಲ್ಲ ಅವ್ರು ಕೊಡೋ ಸಂಬಳದಲ್ಲಿ. ಹಾಗಾಗಿ ನಾನು ಛಲ ತಗೊಂಡೆ ಸರ್, ಯಾಕೆ ಗಂಡಸ್ರು ಮಾತ್ರ ಓಡಿಸ್ಬೋದಾ, ಹೆಂಗಸ್ರು ಓಡಿಸ್ಬಾರ್ದಾ, ಓಡಿಸೋದ್ರಿಂದ ಏನು ತಪ್ಪಿದೆ ಅಂತ. ಮೇಡಮ್ ಅವರು ಹೇಳ್ದಾಗೆ ಅವರೆಲ್ಲ ಕಡೆನೂ ಫ್ರೀಯಾಗಿ ಕಲ್ಸ್ಕೊಡ್ತಿದ್ದಾರೆ ಲೇಡೀಸ್ಗೆ. ಈ ಕಾಲದಲ್ಲಿ ಯಾರೂ ಫ್ರೀಯಾಗಿ ಹೇಳ್ಕೊಡಲ್ಲ, ಬಟ್ ನಮ್ಮ ಮೇಡಮು ಅವರು ಫ್ರೀಯಾಗಿ ಕಲ್ಸ್ಕೊಡ್ತಿದ್ದಾರೆ. ಹಾಗಾಗಿಂದ ನಾವು ಕಲ್ತ್ಕೊಂಡು ನಾವು ಓಡಿಸ್ಬೇಕು, ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇರಬಾರ್ದು ಅನ್ನೋ ಛಲದಿಂದ ನಾವು ಇಷ್ಟು ಜನ ಲೇಡೀಸು ಓಡಿಸ್ ಎಂಟು ವರ್ಷ ಮನೆ ಕೆಲಸ ಮಾಡ್ತಿದ್ದೆ. ಅವ್ರು ಹೇಳ್ದಂಗೆ ಕೇಳಬೇಕು. ಒಂದಿನ ರಜಾ ಹಾಕಿದ್ರೇನೆ ಸಂಬಳ ಹಿಡ್ದು ಕೊಡೋರು. ಆಮೇಲೆ ಈ ಥರ ಹಬ್ಬ ವಾರ ಅಂದರೆ ನಮಗೆ ಮನೆಗೆ ಕಳಿಸ್ತಾ ಇದ್ದಿಲ್ಲ ಬೇಗ. ಏನಕ್ಕಂದ್ರೆ ತುಂಬ ಕಷ್ಟ. ಈ ನೀರಲ್ಲಿದ್ದು ಇದು ನನ್ನ ಆಸ್ಪತ್ರೆಗೂ ಅಡ್ಮಿಂಟ್ ಆಗಿದ್ದೆ. ನನಗೆ ನೀರಲ್ಲಿ ಕೆಲಸ ಮಾಡೋದು, ಸೋಪ್ ಆಯಿಲು ಇದೆಲ್ಲ ಏನಾಗಿ ಸ್ವಲ್ಪ ಅಲರ್ಜಿ ಆಗಿ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆಗಿದ್ದೆ. ಹಾಗಾಗಿ ಮನೆ ಕೆಲಸ ಮಾಡಬಾರ್ದು ಅಂತ ಮನೆ ಕೆಲಸ ಸ್ಟಾಪ್ ಮಾಡಿದೆ. ಹೋಟ್ಲಲ್ಲಿ ಕ್ಯಾಂಟೀನಲ್ಲಿ ಪಾತ್ರೆ ತೊ ಪ್ಲೇಟ್ಸ್ ತೊಳೆಯೋದು ಕೆಲಸ ಹೋಗಿದ್ದೆ. ಆಮೇಲೆ ಕೌಂಟ್ರಲ್ಲಿ ಕೆಲಸ ಮಾಡಿದೆ. ಇದೆಲ್ಲ ಕೆಲಸ ಮಾಡಿ ಲಾಸ್ಟ್ ಕೊನೆಗೆ ನನಗೆ ಬಂದಿದ್ದು ಆಟೋ ಲೇಡೀಸ್ ಯಾಕೆ ಓಡಿಸ್ಬಾರ್ದು? ಯಾಕೆ ಮನೇಲಿ ಸರ್ ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ.
ಅಂತ ಹೇಳಿ ನಿಮ್ಮ ಹತ್ರ ಪ್ರಶ್ನೆ. ಹಾ,
ಅವರು ಇದೇ ಆಟೋ ಓಡಿಸ್ತಾ ಇದ್ದಿದ್ದವರು. ಅಂದರೆ ಅವರು ಅಷ್ಟಕ್ಕಷ್ಟು ಮಕ್ಕಳು ಅನ್ನೋದು ಅವ್ರಿಗೆ ಅಷ್ಟು ಇಲ್ಲ. ಅವ್ರ ಜೀವನಾನೇ ಅವರು ಜೀವನ, ಅವರು ಹಾಗೆ ಇರ್ತಾರೆ. ನಮ್ಮ ಮಕ್ಕಳು ಹೇಗಿದ್ದಾರೆ, ಹೆಂಡತಿ ಹೇಗಿದ್ದಾರೆ ಅನ್ನೋರು ಅವ್ರಿಗೆ ಒಂದು ಸ್ವಲ್ಪನೂ ಕನ್ಸರ್ ಇರ್ತಿದ್ದಿಲ್ಲ. ನಾವಿಷ್ಟು ಕೆಲಸ ಮಾಡಿ ನಾವು ಅಷ್ಟು ಸಂಪಾದನೆ ಮಾಡ್ತಿದ್ರು ನಮಗೆ ಬೆಲೆ ಅಂತಲೇ ಸಿಗ್ತಾ ಇದ್ದಿಲ್ಲ. ಒಂದು ಕೆಲ್ಸಕ್ಕೆ ಹೋಗೋವಾಗ ಆಗಲಿ ನೀನೇ ಮಾಡು, ಮಾಡ್ತಿದ್ಯಲ್ಲ ಅಂತ ಆ ಥರ ಮಾಡೋರು. ಓಡ್ಸೋವಾಗ ಯಾಕೆ ಸಂಪಾದನೆ ಮಾಡಿ ನೀನೇನಕ್ಕೆ ತೊಗೊಂಬಂದಿದ್ದೆ, ನನ್ನ ಬಾಡಿಗೆನೇ ಬೀಳಲ್ಲ ನಮಗೆ, ನಾನು ಆ ಗಾಡಿ ಆಟೋ ಓಡಿಸ್ತಾ ಇದ್ರು ನಂಗೆ ಸಂಪಾದನೆನೇ ಇಲ್ಲ ಅಂತ ಹೇಳೋರು. ಅದನ್ನೇ ನಾನು ಚಾಲೆಂಜ್ ತೊಗೊಂಡು ಏನಕ್ಕೆ ಸಂಪಾದನೆ ಆಗಲ್ಲ, ನಾನು ಮಾಡಬೇಕು ಆಟೋ, ನಾನು ಓಡಿಸ್ಬೇಕು ಅನ್ನೋ ಛಲದಿಂದ ನಾನು ಓಡಿಸ್. ನಂಗೆ ಮೂರು ಹೆಣ್ಮಕ್ಳಿದ್ದಾರೆ. ಅವ್ರ ಮನೆ ಸರಿಯಾಗಿ ನೋಡ್ಕೋತಿದ್ದಿಲ್ಲ, ಅವ್ರ ಜೀವನ ಅವ್ರು ನೋಡ್ಕೋತಾ ಇದ್ರು, ಒಂದು ಲೈಫ್ ಎಂಜಾಯ್ ಮಾಡ್ತಿದ್ರು ಅವ್ರ ಜೀವನನ. ಹಾಗಾಗಿ ನಾನು ಮಕ್ಕಳನ್ನ ಇಟ್ಕೊಂಡು ಮಾಡಬೇಕಲ್ಲ ಸರ್, ಮನೆ ಕೆಲಸದಲ್ಲಿ ಎಷ್ಟೊತ್ತಾಗುತ್ತೆ. ಬೇಕಾ ನನಗೂ ನೀರಲ್ಲಿ ಇದ್ದು ಆಗಲ್ಲ, ಡಾಕ್ಟ್ರು ಹೇಳಿದ್ರು ನೀವು ಜಾಸ್ತಿ ನೀರಲ್ಲಿ ಸೋಪ್ ಆಯಿಲ್ ಅದೆಲ್ಲ ಇದು ಮಾಡಿದ್ರೆ ನಿಮಗೆ ಇನ್ನೂ ಇದಾಗ ಪ್ರಾಬ್ಲಮ್ ಆಗುತ್ತೆ ಅಂತ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಅಂತ.
ಆಗತ್ತೆ, ಚರ್ಮ ಸಮಸ್ಯೆಗಳಾಗ್ತವೆ.
ಹೌದು, ನನ್ಗೊಂದೊಂದ್ಸಲ ಹಾಗೆ ಒಂದ್ಸಲ ಹಾಗೆ ಆಟೋಮೆಟಿಕ್ ಹಾಗೆ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು.
ಹಾ
ಅಡ್ಮಿಂಟ್ ಆಗಿದ್ದೆ ಒಂದು ತಿಂಗಳು ನಾನು ಆಸ್ಪತ್ರೆಯಲ್ಲಿ.
ಹ್ಮ್
ಹಾಗಾಗಿ ಮನೆ ಕೆಲಸ ಬಿಟ್ಟಿದ್ದೆ ನಾನು. ಮನೆ ಕೆಲಸ ಬಿಟ್ಟು ಇವಾಗೂ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್
ಒಂದು ಸಣ್ಣದಾಗಿ ಹೋಟ್ಲು ಇಟ್ಕೊಂಡಿದ್ರಿ. ಅಲ್ಲೂ ಹೋಟ್ಲಲ್ಲಿ ಇಡೋವಾಗ ಅಂದರೆ ಪೊಲೀಸ್ ಅವ್ರದ್ದು ಕಾ ಟ್ರಾಫಿಕ್ ಪೊಲೀಸ್ ಅವರು ಬಂದ್ಬಿಟ್ಟು ಇಲ್ಲ ಈ ಜಾಗದಲ್ಲಿ ಇಡಬಾರ್ದು ನೀವು ಅಂತ ಎತ್ಸ್ಬಿಟ್ಟಿದ್ರು. ಅದು ಎತ್ಸಾದ್ಮೇಲೆ ನಾನು ಆಟೋ ಕಲಿತು ನಾನು ಓಡಿಸ್ಬೇಕು ಅನ್ನೋ ಛಲದಲ್ಲಿ ಕೊಡ್ತಿದ್ರಿ ಸರ್. ಮುನ್ನೂರು ರೂಪಾಯಿ ಕೊಡ್ತಿದ್ರಿ ದಿನಕ್ಕೆ. ರಾತ್ರಿ ಒಂದು ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇಡ್ತಿದ್ರಿ ರಾತ್ರಿ ಹೊತ್ತು. ನೈಟ್ ಹೊತ್ತು ಮಾತ್ರ ಇಡ್ತಿದ್ರು. ಆವಾಗಲೂ ಬಂದು ಮುನ್ನೂರು ರೂಪಾಯಿ ಇಸ್ಕೊಳ್ಳೋರು.
ಅಲ್ಲ ಅಲ್ಲ, ಹೋಟ್ಲ್ ಎಷ್ಟು ಗಂಟೆಗೆ ಶುರು ಮಾಡೋರು?
ಸಂಜೆ ಆರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಿದ್ರಿ.
ಹಾ, ಸ್ಟಾರ್ಟ್ ಮಾಡಿದ್ರೆ
ಯಾಕಂದ್ರೆ ಬೆಳಗ್ಗೆ ಹೊತ್ತು ಆಗಲ್ಲ, ಮನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಿದ್ರಿ.
ಹ್ಮ್
ಮನೆ ಕೆಲಸ ಒಂದು ಮನೆ ಕೆಲಸ ಮಾಡಿಕೊಂಡು ಸಂಜೆ ಹೋಟ್ಲ್ ಇಡ್ತಿದ್ರಿ.
ಹ್ಮ್
ಅಲ್ಲಿ ಇಟ್ಟು ಆರು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ಇಡ್ತಾ ಇದ್ರಿ ಹೋಟ್ಲಲ್ಲಿ.
ಕೊಡು ಅಣ್ಣ ಸ್ವಲ್ಪ ಮಂಜು.
ಹ್ಮ್
ನಾನು ನನ್ನ ತಂಗಿ ಇಬ್ಬರು ಸಪೋರ್ಟಿಂಗಲ್ಲಿ ಮಾಡಿ ಇಡ್ತಾ ಇದ್ದಿದ್ದು. ಆವಾಗಲೂ ಪೊಲೀಸವರು ಮುನ್ನೂರು ರೂಪಾಯಿ ಈಸ್ಕೊಂಡು ಸಹ ನಮ್ಮನ್ನ ಆ ಜಾಗದಿಂದ ಇದು ಮಾಡಿಬಿಟ್ರು. ಇಲ್ಲ ನೀವು ಇಡಂಗಿಲ್ಲ, ಮೆಟ್ರೋ ಸ್ಟೇಷನ್ ಓಪನ್ ಆಗ್ತಿದೆ, ನೀವು ಬೇಡ ಅಂತ ಹೇಳಿದಾಗ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರಿ.
ಸಾಕು, ನೀರು ಬೇಕಲ್ಲೇ ಪ್ರಭಕ್ಕಗೆ.
ಅಲ್ಲ, ಹೋಟ್ಲ್ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮುನ್ನೂರು ರೂಪಾಯಿ ಕೊಡಬೇಕು ಅವ್ರಿಗೆ.
ಹಾ ಇರ್ಲಿ.
ಹೋಟ್ಲು ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮುನ್ನೂರು ರೂಪಾಯಿ ಕೊಡಬೇಕು ಅವ್ರಿಗೆ.
ಆಮೇಲೆ ಇದಕ್ಕೆ ಮುನ್ನೂರು ರೂಪಾಯಿ ನಾವು ಕೊಡ್ಬೇಕು. ಅದೇ ಅದೇ ಇಟ್ರೆ
ಹೌದು, ಇಲ್ಲ ಮುನ್ನೂರು ದಿನಕ್ಕೆ ಮುನ್ನೂರು ರೂಪಾಯಿ ಕೊಡಬೇಕು ಸರ್ ಅವ್ರಿಗೆ.
ಅದನ್ನ ಅಂದ್ರೆ ಅವರು ಅವತ್ತೇ ಬಂದು ಅವತ್ತೇ ಇಸ್ಕೊಂಡ್ರೆ
ಅವತ್ತೇ ಡೈಲಿ ಬರೋರು,
ಅಯ್ಯಯ್ಯೋ,
ಎಷ್ಟು ಗಂಟೆ ಬರ್ತಾರೆ ಅವರು?
ಡೈಲಿ ಬರೋ ಏಳು ಗಂಟೆಗೆ ಬರೋರೊಬ್ರು, ಎಂಟು ಗಂಟೆಗೆ ಬರೋರೊಬ್ರು,
ಕುಡ್ದು ಬಿಡು ಅಷ್ಟು
ಹಾಂ
ಹಾಗೆ ಒಬ್ಬೊಬ್ಬರು ಒಂದೊಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿಕೊಂಡು ಬರ್ತಾಯಿದ್ರು.
ಹಾಂ
ದಿನಕ್ಕೆ ಮೂರು ಜನ ಬರ್ತಿದ್ರು, ಅವ್ರಿಗೆ ನೂರು ನೂರು ರೂಪಾಯಿ ಕೊಡಬೇಕಾಗಿತ್ತು. ಈ ಕಡೆ ವ್ಯಾಪಾರನೂ ಆಗ್ತಿದ್ದಿಲ್ಲ, ನಾವು ಹಾಕಿದ ಬಂಡವಾಳನೂ ಸಹ ನಾವು ತೆಗಿಯೋಕ್ಕಾಗಿದ್ದಿಲ್ಲ.
ಹಾಂ
ಆ ಹೋಟ್ಲ್ ಇಟ್ಟಿದ್ರಿ, ಅದು ಲಾಸ್ ಆಯಿತು. ಹಾಗಾಗಿ ಅದು ಬಿಟ್ಟು ಇವಾಗ ಆಟೋ ಓಡಿಸ್ತಿದ್ವಿ.
ಅದಾದ್ಮೇಲೆ ಹೋಟ್ಲ್ ಲಾಸ್ ಆಯಿತು.
ಹೌದು, ಲಾಸ್ ಆಯಿತು ಸರ್.
ಆಮೇಲೆ ಆಟೋ ನೀವು ಓಡಿಸ್ಲಿಕ್ಕೆ ಶುರು.
ಅವ್ರೇನು ಹೇಳಲಿಲ್ಲ ಸರ್, ನೀನು ದುಡಿತಿದ್ಯಾ ನೀನು ದುಡಿ ಅಷ್ಟೇ.
ಬರ್ತೈತಿ.
ಮಕ್ಕಳಿದ್ದಾರೆ ಅಂದ್ರಲ್ಲ, ಎಲ್ಲಿ ಇಲ್ಲ?
ನಾ ಮಗ ದೊಡ್ಡ ಮಗ ಮಗಳು ದೊಡ್ಡ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಇನ್ನಿಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್.
ದೊಡ್ಡ ಮಗಳು ಈಗಾಗಲೇ ಕಾಲೇಜ್ ಹೋಗ್ತಾ ಇದ್ದಾಳೆ, ಇನ್ನೆರಡು ಮಕ್ಕಳು ಸ್ಕೂಲ್ ಹೋಗ್ತಾ ಇದ್ದಾರೆ.
ಹೌದು, ಸ್ಕೂಲ್ಗೆ ಹೋಗ್ತಾರೆ.
ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ನೀವು ಅವ್ರನ್ನ ಇದು ಮಾಡ್ತಾ ಇದ್ದೀರಾ. ಹ್ಮ್
ಹೌದು ಸರ್, ಅವಳಿಗೆ ಸ್ಕೂಲ್ ಕರ್ಕೊಂಡು ಹೋಗೋದು ಬಿಡೋದು.
ನಂತರ ಆಟೋ ಯಾವಾಗ ಕಲ್ತ್ರ? ಹೋಟ್ಲೆಲ್ಲ ಲಾಸ್ ಆಗಿ ಈ ರೀತಿ ಸಮಸ್ಯೆಗಳಾಗಿ ಯಾವಾಗ ಕಲ್ತ್ರ?
ಆಯ್ತು, ಕಲಿತೆ ಸರ್. ಇಲ್ಲೇ ಮೇಡಮ್ ಎಲ್ಲ ಕಲ್ಸಾಯ್ತು, ಇಲ್ಲಿ ಕಲ್ಸ್ಕೊಡ್ತಾ ಇದ್ದಾರೆ. ಆ ಮೇಡಮ್ ಅವ್ರ ಹತ್ರನೇ ಕಲ್ತ್ಕೊಂಡೆ. ಒಂದು ಬಾಡಿಗೆ ಆಟೋ ಇವಾಗ ಓನಾಗಿ ನಾನೇ ಓಡಿಸ್ತಿದ್ದೀನಿ ಸರ್.
ಹೇಗಿದೆ? ಏನಾದರೂ ಇನ್ಕಮ್ ಇದೆನಾ? ಲಾಭ?
ಹಾಂ, ಇದೆ ಸರ್, ಇದೆ ಸರ್.
ಎಲ್ಲೆಲ್ಲಿ ಹೋಗ್ತೀರಾ?
ಎಲ್ಲ ಕಡೆನೂ ಹೋಗ್ತೀನಿ ಸರ್. ಮಾರತ್ತಹಳ್ಳಿ, ವೈಟ್ ಫೀಲ್ಡ್. ಯಾಕಂದರೆ ಭಯ ಪಡಬಾರ್ದು ಅಂತ. ಜೀವನದಲ್ಲಿ ಇಷ್ಟು ಫೇಸ್ ಮಾಡ್ಕೊಂಬಂದವ್ರಿಗೆ ಈ ಟ್ರಾಫಿಕ್ಕು ಅನ್ನೋದು ಯಾವುದು ಸಮಸ್ಯೆ ಇಲ್ಲ ಅನ್ಕೋತೀನಿ ಸರ್ ನನಗೆ, ಅಲ್ವಾ? ಜೀವನದಲ್ಲಿ ಇಷ್ಟು ಕಷ್ಟಪಟ್ಟು ನಾವು ಇಷ್ಟು ತೂಗಿಸ್ಕೊಂಡು ಹೋಗ್ತಾ ಇರೋವಾಗ ಈ ಟ್ರಾಫಿಕ್ ಒಂದು ಸಮಸ್ಯೆನೇ ಅಲ್ಲ. ಹಾಗಾಗಿ ಧೈರ್ಯ ಮಾಡಿಕೊಂಡು ಮೇಡಮ್ ಅವರೆಲ್ಲ ಕಲ್ಸ್ಕೊಟ್ರು.
ಎಷ್ಟು ಗಂಟೆಗೆ ಪ್ರಾರಂಭ ಮಾಡಿ
ಸರ್ ಎಂಟು ಗಂಟೆಯಿಂದ ಮಾ ಹೋಗ್ತೀನಿ ಸರ್.
ಬೆಳಗ್ಗೆ ಎಂಟು ಗಂಟೆಯಿಂದ ಮುಗಿ ಎಲ್ಲಿವರೆಗೆ?
ಏಳು ಎಂಟು ಗಂಟೆವರೆಗೆ ಮಾಡ್ತೀನಿ ಸರ್.
ಸಂಜೆ ಎಂಟು ಗಂಟೆ, ಒಂದು ಹನ್ನೆರಡು ತಾಸು ಓಡಿಸ್ತೀರಾ?
ಹೌದು, ಹಾಂ, ಓಡಿಸ್ ಹೌದು ಸರ್, ತುಂಬ ಅನುಭವ ಆಯಿತು.
ಮಾಡಿದ ನಂತರ ಏನ್ ಅನುಭವ ಆಯ್ತು
ನಮ್ಮ ನಮ್ಮ ಫ್ಯಾಮಿಲಿಲೇ ನೀನು ಬಾಡಿಗೆ ಓಡಿಸ್ತಿದ್ಯಾ ನೀನು, ತುಂಬ ಆಶ್ಚರ್ಯ ಪಡ್ತಾರೆ ನಮ್ಮ ಫ್ಯಾಮಿಲಿಲಿ. ನಮ್ಮ ಸ್ವಂತ ನಮ್ಮ ಅಕ್ಕದಿರು ಅಷ್ಟೇ, ನೀನು ಆಟೋ ಓಡಿಸ್ತೀಯ, ಹೋಗ್ಲಿ ಆಟೋ ಓಡಿಸ್ಬಿಟ್ಟು ಅಟ್ಲೀಸ್ಟ್ ಬಾಡಿಗೆಗೆ ಹೋಗ್ತಿದ್ಯಲ್ಲ, ನಿನ್ನ ಜೀವನ ನೀನು ಮಾಡ್ಕೋತಿದ್ಯಲ್ಲ, ಗ್ರೇಟು ಅಂತ. ಇವಾಗ ಎಲ್ಲರೂ ನಮ್ಮ ರಿಲೇಷನಲ್ಲಿ ಇಲ್ಲಿ ಯಾರು ಸಹ ನಮ್ಮ ರಿಲೇಷನಲ್ಲಿ ಅಥವಾ ನಮ್ಮ ನಮ್ಮ ಇದರಲ್ಲಿ ಒಬ್ಬರು ಸಹ ಆಟೋ ಓಡಿಸಿ ಜೀವನ ಮಾಡಿದವರಿಲ್ಲ ಇವತ್ತಿನವರೆಗೂ.
ಇವತ್ತಿನವರೆಗೆ?
ಬಾಡಿಗೆ ಓಡಿದವಳು ಅಂದರೆ ನಮ್ಮ ಇದರಲ್ಲಿ ನಾನೊಬ್ಬಳೇ. ಅವರು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ ಸರ್. ಓಡಿಸಿ ಹೆಣ್ಣು ಮಕ್ಳು ಓಡಿಸಿದಾರ, ನೀವು ಹೆಣ್ಣು ಮಕ್ಳು ಓಡಿಸಿದಾರಲ್ಲ ಅಂತ ತುಂಬ ಎಲ್ಲರೂ ಸ್ವಲ್ಪ ಇದು ಮಾಡ್ತಾರೆ. ಅವಾಗ ಯಾರು ರ್ಯಾಶಾಗ ಎಲ್ಲರೂ ಹಾಗೆ ಥರ ಇರಲ್ಲ ಸರ್. ಸ್ವಲ್ಪ ಸ್ವಲ್ಪ ಜೆಂಟ್ಸರು ಅಷ್ಟೇ ನಮಗೆ ಸಪೋರ್ಟ್ ಮಾಡ್ತಾರೆ. ಹೋಗಿ ಮೇಡಮ್, ಈ ಥರ ಟ್ರಾಫಿಕಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಓ ಸೈಡ್ಗೆ ಇದು ಮಾಡ್ಕೊಡೋದು ಅಥವಾ ನಮಗೆ ತಳ್ಳಕ್ಕೆ ಹಿಂದ್ಗಡೆ ಏನಾದರೂ ಗಾಡಿ ರಿವರ್ಸ್ ತೊಗೊಬೇಕು ಅಂದ್ರೂ ನಮಗೆ ಸಪೋರ್ಟ್ ಮಾಡೋರು ಇದ್ದಾರೆ.
ಆಟೋ ಓಡಿಸ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ವಿಶೇಷವಾಗಿ ಮಹಿಳೆಯರು. ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆ ಇದೆ. ಯಾಕಂದ್ರೆ ಪ್ರತಿಯೊಬ್ಬನ ಮನುಷ್ಯನಿಂದನೂ ಒಂದು ವೃತ್ತಿಯನ್ನ ಚಾಲೆಂಜ್ ಆಗಿ ತಗೊಳ್ಳುವ ಹೊತ್ತಿಗೆ ಅವ್ರದೇ ಆದ ಒಂದೊಂದು ಕತೆಗಳು ಅದರಲ್ಲಿ ಇರ್ತವೆ. ಹೀಗಾಗಿ ನಾನು ಅದೇ ಕೇಳ್ತಾ ಇದ್ದೆ, ಇಲ್ಲಿ ಬೇರೆ ಬೇರೆ ಹೋಟ್ಲು ಅಥವಾ ಬೇರೆ ಮನೆಗೆಲಸವನ್ನೆಲ್ಲ ಮಾಡ್ಕೊಂಡ ನಂತರ ಆಟೋಗೆ ಬರ್ತಾರೆ. ಇದಾದ ನಂತರ ಇನ್ನೊಬ್ಬರಿಗೆ ವಯಸ್ಸಿನ ಕಾರಣ ಕೆಲವೊಂದ್ ಕಡೆ ಕೆಲಸ ಸಿಗುದಿಲ್ಲ ಅಂತ ಹೇಳಿ ಅವ್ರ ಆಟೋನ ಓಡಿಸ್ಲಿಕ್ಕಂದ್ರೆ ಆಟೋನ ಕಲಿ ಕಲ್ತು ಆಟೋ ಓಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಬೆಂಗಳೂರು ನಗರದಲ್ಲಿ. ಈಗ ಇನ್ನೊಬ್ರು ಇದ್ದಾರೆ, ನೀವು ಎದಕ್ಕಮ್ಮ ಆಟೋ ನೀವು ಯಾಕೆ ಪ್ರಾರಂಭ ಮಾಡಿದ್ರ?
ಸರ್, ನಾನು ನನ್ನ ಹೆಸರು ರೇಣುಕಾ ಅಂತ. ನಾನು ಫಸ್ಟು ನಾನು ವಿಲೇಜಿಂದ ಬಂದಿರೋದು. ನನಗೆ ಬೆಂಗಳೂರು ಅಂದರೆ ಏನಂತಾನೆ ಗೊತ್ತಿರಲಿಲ್ಲ ಸರ್.
ಯಾವ ವಿಲೇಜು?
ಕೊಪ್ಪಳ, ಉತ್ತರ ಕರ್ನಾಟಕದಿಂದ ಒಂದು ಹಳ್ಳಿ ನೀರ್ಲಿಗೆ ಅಂತ ಒಂದು ನಮ್ಮೂರ ಹೆಸರು.
ಊರು ಅದು ನೀರ್ಲಿಗೆ ಊರು. ಹ್ಮ್.
ತುಂಬ ಹಳ್ಳಿ ಅದು. ನಾನು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದ ದಿನ ನನಗೆ ಮನೆ ಕೆಲಸ ಮಾಡ್ತಾಯಿದ್ದೆ. ನಾನು ಪಿ ಯು ಸಿ ಓದಿದ್ದೀನಿ. ಆದರೆ ನನಗೆ ಕೆಲಸ ಅಂತ ಏನು, ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು ಕೆಲಸ ಅಂತ ನಂಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಫಸ್ಟು ನಾನು ಮನೆ ಕೆಲಸ ಮಾಡ್ತಾಯಿದ್ದೆ. ಮನೆ ಕೆಲಸ ಮಾಡಿಬಿಟ್ಟು ನನ್ನ ನನ್ನ ಮಕ್ಕಳು ಚಿಕ್ಕವರಿದ್ದರು, ನನಗೆ ಸಪೋರ್ಟಿಂಗ್ ಅಂತ ಯಾರೂ ಇರಲಿಲ್ಲ. ಅಂದರೆ ನನ್ಗೆ ಅತ್ತೆನೂ ಊರಲ್ಲಿ ಇರ್ತಾಯಿದ್ರು. ನನ್ನ ಚಿಕ್ಕ ಮಕ್ಕಳು, ಮಕ್ಕಳನ್ನ ಬೇರೆಯವ್ರ ಹತ್ರ ಬಿಟ್ಬಿಟ್ಟು ಮನೆ ಕೆಲಸ ಮಾಡ್ಕೊಂಡು ಬಂದು ಜೀವನ ಮಾಡ್ತಾಯಿದ್ದೆ. ಆವಾಗ ಮಕ್ಕಳನ್ನ ಬಿಟ್ಟೋಗಿ ಕೆಲಸ ಮಾಡ್ಕೊಂಬಂದು ಮತ್ತೆ ಒಂದು ಮನೆ ಕೆಲಸ ಮಾಡಿಬಿಟ್ಟು ಮತ್ತೆ ಮಗುನ ಬಂದು ನೋಡಿ ಮತ್ತೆ ಕೆಲ್ಸಕ್ಕೆ ಹೋಗಿ ಈ ಥರ ಎಲ್ಲ ಕಷ್ಟ ಬೀಳ್ತಾಯಿದ್ದೆ. ಆಮೇಲೆ ಸ್ವಲ್ಪ ನನ್ನ ಮಗ ಒಂಚೂರು ಎರಡು ವರ್ಷ ಅನ್ನೋ ಹಂಗೆ ಆಮೇಲೆ ನಾನು ಡೇ ಕೇರ್ಗೆ ಹಾಕ್ಬಿಟ್ಟು ಮಗುನ ಮತ್ತು ಸ್ಕೂಲ್ ವ್ಯಾನ್ಗೆ ಹೋಗ್ತಾಯಿದ್ದೆ ನಾನು. ಆ ಸ್ಕೂಲ್ ವ್ಯಾನ್ಗೆ ಹೋಗ್ತಾಯಿದ್ದೆ, ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಕೆಲಸ ಮಾಡಿದ್ದು ಅವರು ಟೈಮಿಂಗ್ ಪ್ರಕಾರ ನಾನು ಹೋಗ್ಬೇಕಾಗಿತ್ತು, ನನಗೆ ಮಗುನ ನೋಡಬೇಕಾಗಿತ್ತು. ಹಾಗಾಗಿ ನನಗೂ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಹಂಗೆ ಮತ್ತೆ ಚೌಟ್ರಿಯಲ್ಲಿ ಕೆಲಸ ಮಾಡಿದೆ.
ಕಲ್ಯಾಣ ಮಂಟಪದಲ್ಲಿ.
ಹೌದು, ಅಲ್ಲಿ ಕೆಲಸ ಮಾಡಿದೆ. ಅಲ್ಲೂ ಅಂದರೆ ನೈಟು ಮದುವೆ ಇದ್ದರೆ ನೈಟು ಕೆಲಸ ಇರ್ತಾ ಇತ್ತು. ಅಲ್ಲಿ ಹೋಗಿ ನೈಟ್ ಕೆಲಸ ಮಾಡಿದ್ರೆ, ಡೇ ಅಲ್ಲಿ ಅಂದರೆ ಬೇರೆ ಯಾರ ಹತ್ರನಾದ್ರೂ ಬಿಟ್ಟು ನೈಟಲ್ಲಾದರೆ ನಮ್ಮ ಮನೆಯವ್ರು ಇರ್ತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಮಕ್ಕಳನ್ನ ಬಿಟ್ಬಿಟ್ಟು ಡೇ ಅಲ್ಲಿ ಕೆಲಸ ಅಲ್ಲಿ ಮಾಡಿ ಮತ್ತೆ ಮಗನ ನೋಡ್ಕೊಂಡು ಇದೇ ಥರ ಜೀವನ ಮಾಡ್ತಾ ಇದ್ದೆ. ಆಮೇಲೆ ನನಗಿದು ಸರಿ ಅನ್ನಿಸ್ಲಿಲ್ಲ. ಸರಿ, ನಾನು ಏನಾದರೂ ಒಂದು ಓನಾಗಿ ಮಾಡಬೇಕು ಅಂತ ನಾನು ಕೂಡ ಒಂದು ಹೋಟ್ಲು ಮಾಡಿದೆ. ಹೋಟ್ಲು ಮಾಡಿದೆ. ಅದರಲ್ಲಿ ಹೋಟ್ಲು ಮಾಡುವಾಗ ನಾನು ಮನೆಯಿಂದನೇ ಅಡುಗೆ ಎಲ್ಲ ಮಾಡ್ಕೊಂಡೋಗಿ ಟೂ ವೀಲರಿಂದ ತೊಗೊಂಡೋಗಿ ಅಲ್ಲಿ ಮೀನಾಕ್ಷಿ ಮಾಲ್ ಹತ್ರ ಹೋಟ್ಲ್ ಇಟ್ಟಿದ್ದು. ಅಲ್ಲಿ ಹೋಟ್ಲು ಮಾಡುವಾಗ ಹೌದು ಸರ್, ಬೀದಿ ವ್ಯಾಪಾರದಲ್ಲೇ ಮಾಡ್ತಾ ಇದ್ದೆ.
ಅಂದ್ರೆ ರಸ್ತೆ ಪಕ್ಕದಲ್ಲೇನೆ? ಹಾ,
ಆಮೇಲೆ ಹಿಂಗೆ ಹೋಗ್ತಾ ಇರುವಾಗ ನನಗೊಂದ್ಸರಿ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ನನ್ನ ಕಾಲು ಫ್ಯಾ ಸ್ವಲ್ಪ ಫ್ರ್ಯಾಕ್ಚರ್ ಆಗೋಯ್ತು. ಆಮೇಲೆ ಅದು ನಿಂತ್ಕೊ
ಅದು ಎಷ್ಟು ದಿವಸ ಮಾಡಿದ್ರ ಹೋಟ್ಲು?
ಸರ್ ನಾನು ಒಂದು ವರ್ಷ ಮಾಡಿದ್ದೀನಿ ಸರ್.
ಹೇಗೆ ಚೆನ್ನಾಗಿ ಓಡ್ತಾ ಇತ್ತಾ?
ಚೆನ್ನಾಗಿ ಆಗ್ತಾ ಇತ್ತು ಸರ್ ಹೋಟ್ಲು, ಚೆನ್ನಾಗಿ ಆಗ್ತಾ ಇತ್ತು.
ಹಾ,
ಏನು ಅಂದರೆ ನಾನು ನಾನು ಒಬ್ಬಳೇ ನಿಂತ್ಕೊಂಡು ಮನೇಲೆಲ್ಲ ಪ್ರಿಪೇರ್ ಮಾಡ್ಕೊಂಡು ಡೇಯಲ್ಲಿ ಮಾಡ್ತಾ ಇದ್ದೆ ಸರ್.
ರಾತ್ರಿ ಟೈಮ್ ಹಗಲ ಇದು?
ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಟಿಫಿನ್, ಮಧ್ಯಾಹ್ನ ಊಟ ಮಾಡ್ತಾ ಇದ್ದೆ. ಅದು ಚೆನ್ನಾಗಿ ಆಗ್ತಾಯಿತ್ತು. ದಿನಕ್ಕೆ ಏನಿಲ್ಲ ಅಂದರೂ ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ಹಿಂಗೆ ಆಗೋದು. ಆದರೆ ನನಗೆ ದಿಢೀರನ್ನಂಗಾಗಿ ಆಕ್ಸಿಡೆಂಟ್ ಆಗೋಯ್ತು. ಅಂದರೆ ನನಗೆ ಹೋಟ್ಲ್ ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ ಮಕ್ಕಳನ್ನ ಕರ್ಕೊಂಬರ್ಬೋದು, ಹೋಗಿ ಜೊತೇಲಿ ಇಟ್ಕೊಂಡು ನಾನು ಹೋಟ್ಲ್ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ಹೋಟ್ಲ್ ಆಯ್ಕೆ ಮಾಡ್ಕೊಂಡೆ. ಆಕ್ಸಿಡೆಂಟ್ ಆದಾಗ ಎರಡು ತಿಂಗಳು ಬೆಡ್ ರೆಸ್ಟ್ ಬೇಕಾಗಿತ್ತು ನನಗೆ. ಎರಡು ತಿಂಗಳು ಬೆಡ್ ರೆಸ್ಟ್ ಬೇಕಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವು ಬೆಡ್ ರೆಸ್ಟ್ ಮಾಡಿದರೆ ನಮಗೆಲ್ಲ ಜೀವನ ಹೊಟ್ಟೆಪಾಡು ನಡಿಬೇಕಲ್ವಾ? ಅದಕ್ಕೋಸ್ಕರ ಏನು ಮಾಡೋದು, ಸಾಲ ಬೇರೆ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೆ. ಒಂದಿನ ಹಿಂಗೆ ಆಟೋ ಓಡ್ಸೋದನ್ನ ನೋಡಿದೆ ನಾನು ಯಾರನ್ನೋ. ಆಟೋ ಓಡ್ಸೋದನ್ನ ನೋಡಿ ಈ ಪ್ರಭಾವತಿ ಮೇಡಮ್ ನನ್ಗೆ ಯಾರಂತನೂ ಗೊತ್ತಿರಲಿಲ್ಲ. ನಾನು ಅಡುಗೆ ಕೆಲಸ ಮುಗಿಸ್ಕೊಂಬರುವಾಗ ನಾನು ಆಟೋ ನೋಡ್ಬಿಟ್ಟು ನನಗೂ ಕಲಿಬೇಕು ಅಂತ ಆಸೆ ಆಯಿತು. ಆಮೇಲೆ ಅವ್ರು ನಿಲ್ಲಿಸ್ಬಿಟ್ಟು ಕೇಳಿದೆ, ಅಕ್ಕ ನಂಗೆ ಟ್ರೈನಿಂಗ್ ಕೊಡ್ತೀರಾ ನೀವು ಅಂತ. ಇಲ್ಲ, ನಾನು ಟ್ರೈನಿಂಗ್ ಕೊಡಲ್ಲ, ನಮಗೆ ಅಂತ ಟ್ರೈನಿಂಗ್ ಟ್ರೈನಿಂಗ್ ಮೇಡಮ್ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಪ್ರಭಾವತಿ ಮೇಡಮ್ ನಂಬರ್ ಕೊಟ್ಟರು. ಆಮೇಲೆ ನಾನು ಇವ್ರ ಹತ್ರ ಎಲ್ಲ ನನ್ನ ಕಷ್ಟ ಎಲ್ಲ ಈ ಥರ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡೆ. ಆಯ್ತಮ್ಮ ನಮ್ಗೆ ಫ್ರೀಯಾಗೆ ಹೇಳ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವ್ರು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬ ಕಷ್ಟ ಆಯಿತು ಜೀವನ ಮಾಡೋಕ್ಕೆ. ಆಮೇಲೆ ಅವ್ರನ್ನೇ ಕೇಳಿದೆ, ಮೇಡಮ್ ನನಗೆ ನೈಟ್ ಡ್ಯೂಟಿ ಬೇಕು, ಯಾವುದಾದ್ರೂ ನೈಟ್ ಕೆಲಸ ಆದರೂ ಇದ್ದರೆ ನನಗೆ ಹುಡುಕ್ಕೊಡಿ ಅಂತ ಅವ್ರನ್ನೇ ಕೇಳಿದಾಗ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂದಾಗ ಅವರು ಕೂಡ ಸರ್ಚ್ ಮಾಡಿದ್ರು. ನಾನು ಟ್ರೈನಿಂಗೇ ನಿಲ್ಲಿಸ್ಬಿಡ್ತೀನಿ ಅಂತ ನಾನು ಹೊರಟು ನಿಂತಿದ್ದೆ. ಆವಾಗ ನನಗೆ ಧೈರ್ಯ ಹೇಳಿ, ಇಲ್ಲ ನೀನು ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಕಲ್ತಿದ್ದೀಯಾ, ನೀನು ಯಾವುದೇ ಕಾರಣಕ್ಕೂ ಟ್ರೈನಿಂಗ್ ಬಿಡಬೇಡ, ನಾನಿದ್ದೀನಿ ಜೊತೆಗೆ ಅಂದ್ಬಿಟ್ಟು ಸಪೋರ್ಟ್ ಮಾಡಿ ನಾನು ಈ ಈಗ ಆಟೋ ಫೀಲ್ಡಿಗೆ ಬಂದಿದ್ದೀನಿ ಅಂದರೆ ಕಾರಣ ಅವರು. ನಾನು ಬಿಟ್ಬಿಡ್ಬೇಕು ಅಂದವಳು, ಇಲ್ಲ ನೀನು ಮಾಡ್ತೀಯಾ, ಇಷ್ಟು ದಿನ ಕಷ್ಟ ಬಿದ್ದಿದೆಯಾ, ಇನ್ನೊಂದು ಸ್ವಲ್ಪ ದಿನ ನೀನು ಕಷ್ಟ ಬಿದ್ಬಿಡು ಅಂತ ಹೇಳ್ಬಿಟ್ಟು ನನಗೆ ಟ್ರೈನಿಂಗ್ ಕೊಟ್ಟು ಇವಾಗ ನಾನು ಆಟೋ ತೊಗೊಳಕ್ಕೆ ಸಪೋರ್ಟ್ ಮಾಡಿ ನನ್ನ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟಿದ್ದಾರೆ ಪ್ರಭಾವತಿ ಮೇಡಮ್. ನನಗೆ ತುಂಬ ಖುಷಿ ಆಗ್ತಾ ಇದೆ ಇವಾಗ.
ನಿಮ್ಮ ಯಜಮಾನ್ರು ಏನ್ ಮಾಡ್ಕೊಂಡಿದ್ರು?
ಸರ್ ನಮ್ಮ ಯಜಮಾನ್ರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಅವ್ರ ಥರ ಸ್ಯಾಲ್ರಿಯಲ್ಲಿ ಅವ್ರಿಗೇನಂದರೆ ಒಂದು ಹದಿನೈದು ಹನ್ನೆರಡು ಸಾವಿರ ಅಷ್ಟೇ ಸ್ಯಾಲ್ರಿ. ಆ ಇದರಲ್ಲಿ ಮನೆ ಬಾಡಿಗೆ ಕಟ್ತೀರಾ, ಏನು ಮಾಡೋಕ್ಕಾಗುತ್ತೆ ಹೇಳಿ? ಮನೆ ಬಾಡಿಗೆಗೆ ಹೋದರೆ ಏಳು ಸಾವಿರ ಮನೆ ಬಾಡಿಗೆ ಕಟ್ಟಬೇಕು, ಮತ್ತು ಕರೆಂಟ್ ಬಿಲ್ಲು, ನೀರು ಬಿಲ್ಲು, ರೇಷನ್ನು ಅಲ್ಲೇ ಮುಗ್ದೋಯ್ತು. ಮತ್ತು ಇನ್ನು ಸರ್ ನಾನು ಬಂದು ಒಂದು ಎಂಟು ವರ್ಷ ಆಯಿತು ಸರ್.
ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರಿಗೆ ಬಂದು? ಎಂಟು ವರ್ಷ ಆಯ್ತು.
ಆಯಿತು ಸರ್.
ಎಂಟು ವರ್ಷದಿಂದ ಅಂತ ಹೇಳಿದ್ರೆ ಬೆಂಗಳೂರು ಬಂದ ಕೂಡಲೇನೆ ನೀವು ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬರ್ತೀರಾ, ಕೊಪ್ಪಳದಿಂದ.
ಹೌದು ಸರ್.
ಮನೆ ಕೆಲಸ, ಆನಂತರ ಹೋಟ್ಲ್ ಇಡ್ತೀರಾ.
ಹೌದು ಸರ್, ಹೌದು ಸರ್.
ಈಗ ಆಟೋ ಓಡಿಸ್ತಾ ಎಷ್ಟು ವರ್ಷ ಆಯ್ತು?
ಸರ್ ಒಂದು ಎಂಟು ತಿಂಗಳಾಯಿತು ಸರ್ ನಾನು ಆಟೋ ಓಡ್ಸೋಕತ್ತಿ.
ಹಾ, ಏನಾಯ್ತು ಆಟೋ ಓಡಿಸಿದ ನಂತರ? ಈಗ ನಿಮ್ಮ ಸ್ವಂತ ಆಟೋನಾ ಅಥವಾ ಹೇಗಿದು?
ಇಲ್ಲ ಸರ್, ಲೋನಲ್ಲಿ ಇ ಎಮ್ ಐಯಲ್ಲಿ ತೊಗೊಂಡಿದ್ದೀನಿ, ಸ್ವಂತ ಆಟೋನೇ. ಹಾಂ ಸರ್.
ಹಾ, ಆಮೇಲೆ ಸ್ವಂತ ಆಟೋ ಓಡಿಸ್ತಾ ಇದ್ದೀರಾ, ಚೆನ್ನಾಗಿದೆನಾ?
ಹೌದು ಸರ್. ಓಡಿ ಸರ್ ಸಂಪಾದನೆ ಮಾಡ್ತೀನಿ ಸರ್ ನಾನು. ಇವಾಗೂ ಇನ್ನೂ ಎರಡು ಮನೆ ಕುಕ್ಕಿಂಗ್ ಕೆಲಸ ಮಾಡ್ತೀನಿ.
ಹಾ,
ಆ ಕುಕ್ಕಿಂಗ್ ಕೆಲಸ ಮಾಡಿಕೊಂಡೆ ಆಮೇಲೆ ನಾನು ಆಟೋ ಓಡ್ಸೋಕೆ ಸ್ಟಾರ್ಟ್ ಮಾಡ್ತೀನಿ. ಒಂದರಿಂದ ಒಂದೂವರೆ ಸಾವಿರ ನಾನು ಸಂಪಾದನೆ ಮಾಡಿಕೊಂಡು ನನ್ನ ಮಕ್ಕಳು ನೋಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ ಸರ್ ಇವಾಗ.
ಸೊ ಮಕ್ಕಳೆಷ್ಟು ನಿಮಗೆ?
ಸರ್ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬನು ಸಿಕ್ಸ್ ಸ್ಟ್ಯಾಂಡರ್ಡು, ಒಬ್ಬನು ಸೆಕೆಂಡ್ ಸ್ಟ್ಯಾಂಡರ್ಡು.
ಹಾ,
ಅವ್ರನ್ನ ಓದಿಸ್ಕೊಂಡು ಅವ್ರನ್ನ ಪಿಕಪ್ಪು ಡ್ರಾಪು ಎಲ್ಲ ಮಾಡಿಕೊಂಡು ಜೊತೆಗೆ ಮಕ್ಕಳನ್ನ ನೋಡಿಕೊಂಡು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ ಸರ್.
ಆಟೋ ಓಡಿಸ್ತಾ ಇದ್ದೀರಾ.
ಹೌದು ಸರ್.
ಸೊ ಹಾಗಾದ್ರೆ ನೀವು ಹೇಳ್ತಾ ಇದ್ರೆ ಈಗ ನಾವು ಆಟೋ ಓಡಿಸ್ತಾ ಇದ್ರು ಇದರಿಂದ ಪ್ರಾರಂಭ ಆಯ್ತು ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ಅಂತ ಹೇಳಿದ್ರೆ ಈಗ ನಿಮಗೆ ಹೋಟ್ಲು ಮತ್ತೆ ನೀವು ಹೋಟ್ಲ್ ಇಡ್ಲಿಕ್ಕೆ ಹೋಲೇ ಇಲ್ಲ,
ಇಲ್ಲ ಸರ್, ನನಗೆ ಇವಾಗೂ ನನಗೆ ಜಾಸ್ತಿ ಸ್ಟ್ಯಾಂಡಿಂಗ್ ಆಗೋಕ್ಕಾಗಲ್ಲ. ಯಾಕೆ ಹೌದು, ನನಗೆ ಎರಡು ಸರಿ ಆಕ್ಸಿಡೆಂಟ್ ಆಗಿದೆ ಸರ್, ಅದಕ್ಕೋಸ್ಕರ ನನಗೆ ಸ್ಟ್ಯಾಂಡಿಂಗ್ ಮಾಡೋಕ್ಕಾಗಲ್ಲ
ನಿಲ್ಲಿಕ್ಕೆ ಆಗುದಿಲ್ಲ. ಹಾ ಹಾ, ನಿಮ್ಮ ಊರಿನವರು ಕೊಪ್ಪಳದವ್ರು ಮತ್ತೆ ಬೇರೆ ಯಾರಾದ್ರೂ ಆಟೋ ಓಡಿಸ್ತಾ ಇದ್ದಾರೆ ಈಗ?
ಸರ್. ಇದ್ದಾರೆ, ಇನ್ನು ಹೆಣ್ಮಕ್ಳು ಇದ್ದಾರೆ. ನನಗೆ ನಮ್ಮ ಮನೇಲಿ ಏನು ಹೇಳಿದ್ರು ಅಂದರೆ, ನೀನು ಆಟೋ ಓಡ್ಸೋದು ಬೇಡವೇ ಬೇಡ ಅಂತ ಹೇಳಿದ್ರು.
ಹಾ
ನಿನ್ನ ಕಡೆಯಿಂದ ಆಗಲ್ಲ, ಈ ಟ್ರಾಫಿಕಲ್ಲಿ ಈ ಬೆಂಗಳೂರಲ್ಲಿ ನೀನು ಓಡಿಸ್ತೀಯಾ ಅಂತ ನಮ್ಮ ಮನೇಲಿ ಇದು ಮಾಡಿದ್ರು, ನನ್ನ ತಡೆದ್ರು.
ಹ್ಮ್
ನಾನು ನಾನಿಲ್ಲ, ನಾನು ಓಡಿಸ್ಲೇಬೇಕು, ನಾನು ಆಟೋ ಇದು ಮಾಡಲೇಬೇಕು, ಡ್ರೈವ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಈ ಫೀಲ್ಡಿಗೆ ಬಂದೆ. ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಮೇಡಮು, ನೀನು ಮಾಡ್ತೀಯ ಅಂತ.
ಸೊ ಒಟ್ಟಾರೆಯಾಗಿ ಒಬ್ಬರನ್ನ ಆಟೋ ಓಡಿಸುವಂತ ಮಹಿಳೆನ ನೋಡಿ ನಿಮಗೆ ಇನ್ಸ್ಪೈರ್ ಆದ್ರ ನೀವು ಆಟೋ ಓಡಿಸ್ಬೇಕಂತ ಹೇಳಿ.
ಹೌದು ಸರ್, ಹೌದು ಸರ್. ಯಾಕಂದರೆ ನಮ್ಮ ಜೀವನ ನಾವು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ನನಗೆ ಆಸೆ ಆಯಿತು. ಇವಾಗ ನನ್ನ ಮಗುಗೆ ಹುಷಾರಿಲ್ಲ ಅಂದರೂ ಕೂಡ ಅವ್ರು ನನಗೆ ರಜೆ ಕೊಡ್ತಾ ಇರಲಿಲ್ಲ ಸರ್. ನಾನು ಅವ್ರಿಗೆ ಏನೇ ಹೇಳ್ಕೊಂಡ್ರು ಕೂಡ ರಜೆ ಕೊಡ್ತಾ ಇರಲಿಲ್ಲ. ನೀನು ಬಂದ್ಬಿಟ್ಟು ಬೇಗ ಬಂದಾದರೂ ಮಾಡಿಬಿಟ್ಟು ಹೋಗು, ಅಡುಗೆ ಕೆಲಸನೋ ಮನೆ ಕೆಲಸನೋ ಬೇಗ ಬಂದ್ಬಿಟ್ಟು ಆ ಟೈಮ್ಗೆ ನೀವು ಎಷ್ಟೊತ್ತಿಗೆ ಬಂದರೂ ನನ್ನ ಮನೆ ಓಪನ್ ಮಾಡ್ತೀನಿ, ಕೆಲಸ ಮಾಡಿಬಿಟ್ಟೆ ಹೋಗು ಅಂತ ನನಗೆ ತುಂಬ ನನ್ನ ಅನುಭವದಲ್ಲಿ ತುಂಬ ಆಗಿದೆ. ಇದು ಈ ಕೆಲಸ ಮುಗಿಸ್ಬಿಟ್ಟು ನೀವು ಆಮೇಲೆ ಹೋಗಿ ಅಂತ
ಆಟೋದಲ್ಲಿ ಏನಾದ್ರೂ ವಿಭಿನ್ನ ಅನುಭವ ಆಯ್ತಾ ನೆನ್ಪಿಡುವಂಥದ್ದು?
ಸರ್ ಆಗಿದೆ. ಏನು ಅಂದರೆ ನಾನು ನನಗೆ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ, ಸಿಗ್ನಲ್ ಜಂಪ್ ಮಾಡಿಬಿಟ್ಟೆ. ಪೊಲೀಸವ್ರು ಬಂದರು, ಅಮ್ಮ ಸಿಗ್ನಲ್ ಜಂಪ್ ಮಾಡಿದೀಯಾ ಅಂತ ಕೇಳಿದರು.
ಹ್ಮ್
ಸರ್ ನಂಗೆ ಗೊತ್ತಾಗಿಲ್ಲ ಅಂತ ನಾನು ರಿಕ್ವೆಸ್ಟಲ್ಲೇ ಹೇಳಿದೆ. ಅವ್ರು ಹೇಳಿದ್ರು, ಅಲ್ಲಮ್ಮ ಸಿ ನಿನಗೆ ಆಟೋ ಓಡಿಸ್ತಾ ಇದೀಯಾ, ಸಿಗ್ನಲ್ ಜಂಪ್ ಮಾಡದೆ ಮಾಡಿಲ್ಲ ಅಂತ ಗೊತ್ತಾಗಿಲ್ವಾ? ಇಲ್ಲ ಸರ್ ಗೊತ್ತಾಗಿಲ್ಲ, ಸಾರಿ ಅಂತ ಕೇಳಿದೆ. ಆಮೇಲೆ ಹೋಗ್ಲಿ ಅಮ್ಮ ಫೈನ್ ಕಟ್ತೀಯಮ್ಮ ಅಂದರು. ಸರ್ ನಾನು ಫೈನ್ ಕಟ್ಟೋಕ್ಕಾಗಲ್ಲ ಸರ್, ನಾನು ಬೆಳಗ್ಗೆಯಿಂದ ದುಡ್ದಿದ್ದೆ ಎಂಟುನೂರು ರೂಪಾಯಿ, ಅದ್ರಲ್ಲಿ ನಾನು ಫೈನ್ ಕಟ್ಟೋಕ್ಕಾಗಲ್ಲ, ನನ್ನ ಫ್ಯಾಮಿಲಿಗೆ ಏನು ಮಾಡೋದು ಅಂತ ನಾನು ಹೇಳಿದ್ದಕ್ಕೆ ಅವ್ರು ನಗದ್ಬಿಟ್ಟು, ಸರಿಮ್ಮ ಎಷ್ಟು ಸಂಪಾದನೆ ಮಾಡ್ತೀಯಾ ದಿನಕ್ಕೆ ಅಂತ ಕೇಳಿದರು. ಕೇಳಿದ್ದಕ್ಕೆ ನಾನು ಸರ್ ಒಂದರಿಂದ ಒಂದೂವರೆ ಮಾಡ್ತೀನಿ ಸರ್ ಅಂತ ಹೇಳಿದೆ. ನೀನು ನೀನು ಫೈನ್ ಕಟ್ಟು ಅಂತ ಹೇಳಲ್ಲ ನಾನು, ಈ ಖುಷಿಯಿಂದ ನೀನು ಹೇಳ್ತಾ ಇದೆಯಲ್ಲ ಒಂದರಿಂದ ಒಂದೂವರೆ ಸಾವಿರ ಈ ಟ್ರಾಫಿಕಲ್ಲಿ ನೀನು ಓಡಿಸ್ತಾ ಇದೆಯಲ್ಲಮ್ಮ, ಒಂದು ಮಹಿಳೆ ಬಂದು ಈ ಟ್ರಾಫಿಕಲ್ಲಿ ನೀನು ಬೆಂಗಳೂರಲ್ಲಿ ಬಂದು ಆಟೋ ಓಡಿಸ್ತಾ ಇದೆಯಲ್ಲ, ತುಂಬ ಖುಷಿ ಆಗುತ್ತೆ, ನಿಮ್ಮಂಥ ಬಡ ಮಕ್ಕಳು ಬೆಳಿಬೇಕು ಅಂತ ಹೇಳ್ಬಿಟ್ಟು ಅವರು ಖುಷಿಯಿಂದ ನನ್ನನ್ನು ಏನೋ ಮಾತಾಡ್ಲಿಲ್ಲ, ಬಿಟ್ಟು ಕಳಿಸು ಅಂತ ಹೇಳ್ಬಿಟ್ಟು ಕಳಿಸಿದ್ರು ಸರ್.
ಹ್ಮ್ ಹಾ ಹಾ ಹಾ.
ಅದು ನನಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್. ಎಲ್ಲೋ ಒಂದ್ ಕಡೆ ಪೊಲೀಸ್ ಅವ್ರಿಗೂ ಕೂಡ ನಮ್ಮ ಮಹಿಳೆಯರ ಮೇಲೆ ಅನುಕಂಪ ಇದೆಯಲ್ಲ, ವ್ಯತ್ಯಾಸ ಅಂತ ಏನಿಲ್ಲ ಸರ್.
ಅಲ್ಲ, ಈಗ ಕೆಲವೊಂದು ಕೆಲವೊಂದು ಭಾಷೆಗಳಿರ್ತವೆ. ಕೆಲವೊಬ್ರು ಹಿಂದಿ ಮಾತಾಡ್ತಾರೆ, ಇಂಗ್ಲಿಷ್ ಮಾತಾಡ್ತಾರೆ.
ಅವ್ರ ಹೌದು ಸರ್, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಾರೆ ಸರ್.
ಬೆಂಗಳೂರಲ್ಲಿ
ನಾನು ಹೇಳ್ತೀನಿ ನನಗೆ ಬರಲ್ಲ, ನನ್ ಕನ್ನಡ ಬರೋದು ಅಷ್ಟೇ ಅಂತ ನಾನು ಹೇಳುವಾಗ ಅವರು ಬೇರೆ ತರ ಹೇಳಕ್ಕೆ ಟ್ರೈ ಟ್ರೈ ಮಾಡ್ತಾರೆ. ನಾನು ಅರ್ಥ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ತುಂಬಾ ಖುಷಿ ಪಡ್ತಾ ಇದ್ದಾರೆ ಎಲ್ಲ. ಒಂದು
ಬೆಂಗಳೂರಲ್ಲಿ ಅಲ್ಲ, ಕೊಪ್ಪಳದಿಂದ ಬಂದ್ರೆ ಬೆಂಗಳೂರು ಹೇಗೆ ಅಂತ ಹೇಗೆ ಸಡನ್ ಆಗಿ ಗೊತ್ತಾಯ್ತು ನಿಮ್ಗೆ ಅಂತ ಅದೇ ಆಶ್ಚರ್ಯ ಈಗ.
ಅದೇ ಸರ್, ನನಗೂ ಗೊತ್ತಾಗ್ತಾ ಇಲ್ಲ.
ಏ
ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇವಾಗ ಬಂದು ಇಲ್ಲಿ ಬೆಂಗಳೂರಲ್ಲಿ ನಾನು ಆಟೋ ಓಡಿಸ್ತಾ ಇದ್ದೀನಿ ಅಂದ್ರೆ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ.
ಅಲ್ಲ, ಕೊಪ್ಪಳದವ್ರು ಏನ್ ಹೇಳ್ತಾರೆ?
ನಮ್ಮ ಹಳ್ಳಿಯಲ್ಲಿ ತುಂಬಾ ಖುಷಿ ಪಡ್ತಾ ಇದ್ದಾರೆ ಸರ್. ಹಳ್ಳಿಯಿಂದ ಅಲ್ವಾ ಅದು, ಎಸ್ಪೆಷಲಿ ಹಳ್ಳಿ ಅಲ್ವಾ ಅದು, ಚಿಕ್ಕ ಹಳ್ಳಿ.
ಆ, ನೀರಿಲ್ಗೆ ಹಳ್ಳಿ ಅದು.
ಹೌದು, ತುಂಬಾ ಚಿಕ್ಕ ಹಳ್ಳಿ. ಅದ್ರಲ್ಲಿ ಆಟೋ ಓಡಿಸ್ತಾ ಇದ್ದೀನಿ ಅಂದ್ರೆ ನೀನ್ ಬೆಂಗಳೂರಲ್ಲಿ ಆಟೋ ಓಡಿಸ್ತೀಯಾ ಅಂತ ಶಾಕ್ ಆಗ್ತಾ ಇದ್ದಾರೆ ಎಲ್ಲರೂ.
ಹ್ಮ್.
ತುಂಬಾ ಖುಷಿ ಪಡ್ತಾ ಇದ್ದಾರೆ. ಅಮ್ಮ, ನಮ್ಮ ಅಮ್ಮ ಅಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಹುಷಾರು ಅಂತ ಹೇಳ್ತಾರೆ. ಆದ್ರೆ ಎಲ್ಲಾರ್ಗು ನನ್ ಮಗಳು ಆಟೋ ಓಡಿಸ್ತಾ ಇದಾರೆ ಅಂದ್ರೆ ಎಷ್ಟೋ ಜನ ನನ್ನನ್ನು ನಂಬೇ ಇಲ್ಲ, ನಾನು ಆಟೋ ಓಡಿಸ್ತಾ ಇದ್ದೀನಿ ಅಂದ್ರೂ ಕೂಡ ನಂಬಿಲ್ಲ.